ಎಲ್ಲ ಮಹಾತ್ಮರ ಶರಣರ ಭಾವಚಿತ್ರ ಮೂರ್ತಿಗಳನ್ನು ಉದ್ಘಾಟನೆ ಆಯಿತು. ಪರಮ ಪೂಜ್ಯರು ಗುರುಬಸವ ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದಿದೆ. ಬಹಳ ಮುಖ್ಯವಾಗಿ ಗಮನಿಸಬೇಕು, ನಿನ್ನೆ ನಾನೊಂದು ಮಾತನ್ನು ಹೇಳಿದೆ, ಇದು ಮೂರ್ತಿಗಳಲ್ಲ. ಬಸವಣ್ಣನ ಎದುರಿಗೆ ನಿಂತಾಗ ನಮಗೆ ಏನ್ ನೆನಪಾಗ್ಬೇಕಂದ್ರೆ ಭಕ್ತಿ ನೆನಪಾಗಬಾರ್ದು. ಏನ್ ನೆನಪಾಗ್ಬೇಕು? ಅದು ನೆನಪಾಗ್ಬೇಕು. ಅಕ್ಕ ಮಹಾದೇವಿ ಎದುರು ನಿಂತ್ರೆ, ಪ್ರಭುದೇವರ ಮುಂದೆ ನಿಂತ್ರೆ ಹಾ ಕಲ್ಲ ಮನೆಯ ಮಾಡಿ. ಹಾಗೆ ಒಬ್ಬೊಬ್ಬರು ಶರಣರ ಮುಂದೆ ನಿಂತಾಗ ಅವ್ರ ವಚನ ನಮಗೆ ಅನುಭವ ಆದ್ರೆ ಅವರು ನಮ್ಮನ್ನ ಬಹಳ ಚೆನ್ನಾಗಿ ಆಶೀರ್ವದಿಸ್ತಾರೆ. ಕೇವಲ ಇದು ಸ್ಥಾವರಾತ್ಮಕವಾಗಿರಬಾರ್ದು, ಆ ಮೂರ್ತಿಯ ಒಳಗಡೆ ಜಂಗಮಾತ್ಮಕವಾದಂಥ ಶಕ್ತಿ ಇದೆ ಅನ್ನತಕ್ಕಂಥ ಅರಿವು ನಮಗೆ. ಯಾಕೆ ಈ ಮೂರ್ತಿ ಪೂಜೆಗಳನ್ನ ಮಾಡ್ತಾರೆ? ಈ ಮೂರ್ತಿಗಳು ಸ್ಥಾವರಾತ್ಮಕವಾಗಿರ್ತಕ್ಕಂಥದ್ದಲ್ಲ, ಕಾಲ್ಪನಿಕವಾಗಿರ್ತಕ್ಕಂಥದ್ದಲ್ಲ. ಇವರೆಲ್ಲರೂ ನಮಗೆ ಮಹಾತ್ಮರು. ಇವರೆಲ್ಲರೂ ಮಹಾತ್ಮರಿರೋದ್ರಿಂದ ಈ ಸ್ಮರಣೆಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವಿ ಹೊರತು ಅವ್ರು ಹೇಳಿರ್ತಕ್ಕಂಥ ಶಿವಯೋಗದ ಸಾಧನೆ ಮಾಡುವುದೇ ನಮ್ಮ ಗುರಿಯಾದಾಗ ಈ ಮೂರ್ತಿಗಳಿಗೆ ಬಹಳ ದೊಡ್ಡ ಬೆಲೆ ಬರ್ತದೆ. ಅವ್ರು ಹೇಳಿರ್ತಕ್ಕಂಥ ತತ್ವಗಳನ್ನು ನಮ್ಮ ಅನುಷ್ಠಾನಕ್ಕೆ ತಂದಿದೆ ಆದಾಗ ಈ ಮೂರ್ತಿಗಳಿಗೆ ಬೆಲೆ ಬರ್ತದೆ. ಹಾಗಾಗಿ ಇಲ್ಲಿ ಇಟ್ಟಿರ್ತಕ್ಕಂಥ ಮೂರ್ತಿಗಳನ್ನು ಒಂದು ನಾವು ದೃಷ್ಟಿಕೋನದಲ್ಲಿ ಇಟ್ಕೊಳ್ಬೇಕು. ಮೂರ್ತಿಗಳನ್ನ ಯಾಕೆ ಮಾಡಬೇಕು ಅಂದ್ರೆ ಎರಡು ಪ್ರಶ್ನೆ. ಇತಿಹಾಸದ ಪ್ರಜ್ಞೆ ಒಳಗಡೆ ಆಕಸ್ಮಿಕ ಭೂಕಂಪ ಆಗಿ ಏನಾದರೂ ಮುಳುಗೋದ್ರು ಸಹ ಪುನಃ ಪಳೆಯುಳಿಕೆ ಒಳಗಡೆ ಇಂಥ ಮೂರ್ತಿಗಳು ಸಿಕ್ಕಿದಾಗ ಈ ಮೂರ್ತಿಗಳು ಯಾವುದು ಅಂತ ಇತಿಹಾಸವನ್ನು ಪುನರುತ್ತರಿಸ್ತದೆ ಅನ್ನತಕ್ಕಂಥ. ಇದಕ್ಕೆ ಬಹಳ ಮುಖ್ಯವಾಗಿ ಜೈನ ಪರಂಪರೆಯ ಮೂರ್ತಿಗಳು ನೀವು ನೋಡಿರ್ಬೋದು. ಈ ಜೈನ ಪರಂಪರೆಯ ಮೂರ್ತಿಗಳು ಇತಿಹಾಸದೊಳಗಡೆ ಬಹಳ ಕಡೆ ಅಲ್ಲಿ ಸಿಕ್ಕಿದ ಕೂಡಲೇ ಅಲ್ಲಿ ಒಂದು ಗುಡಿ ಆಗ್ತದೆ, ಇತಿಹಾಸವನ್ನು ಹೇಳುತ್ತದೆ. ಹಾಗಾಗಿ ಈ ಎಲ್ಲ ಮೂರ್ತಿಗಳು ನಮ್ಮ ಹನ್ನೆರಡನೇ ಶತಮಾನದ ಇತಿಹಾಸವನ್ನು ಹೇಳುತ್ತದೆ. ಇದು ಸ್ಥಾವರವಾಗಿ ನಿಲ್ತಕ್ಕಂಥದ್ದು ಒಂದು ದೃಷ್ಟಿಕೋನ ಆದ್ರೆ ಇನ್ನೊಂದು ಇತಿಹಾಸದ ಪ್ರಜ್ಞೆಯನ್ನು ಇಟ್ಕೊಂಡಿರ್ತದೆ. ಹಾಗಾಗಿ ಇತಿಹಾಸದ ಪ್ರಜ್ಞೆ ಒಳಗಡೆ ಮೂರ್ತಿಗಳನ್ನ ಇಟ್ಟಿರ್ತೇವೆ ಹೊರತು ಇಲ್ಲಿ ಯಾವುದೇ ರೀತಿಯಾದಂಥ ಗರ್ಭಗುಡಿ ಸಂಸ್ಕೃತಿ ಇಲ್ಲ. ಇಲ್ಲಿ ಯಾವುದು ಗರ್ಭಗುಡಿ ಇಲ್ಲ, ಇಲ್ಲಿ ಇಲ್ಲಿ ಯಾವುದೇ ಪೂಜೆ ಇಲ್ಲ. ಬಂದವರು ನೇರವಾಗಿ ಅದಕ್ಕೆ ನಮಸ್ಕಾರ ಮಾಡೋದು. ಅಕ್ಕಮಹಾದೇವಿ ಮುಂದೆ ನಿಂತಾಗ ನಾಲ್ಕು ಆಕೆ ಮುಂದೆ ವಚನ ಹೇಳೋದು, ನೀಲಾಂಬಿಕೆ ಮುಂದೆ ನಿಂತಾಗ ಅಲ್ಲಿ ನಾಲ್ಕು ವಚನ ಹೇಳೋದು, ಇಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದು. ಇಲ್ಲಿ ಮುಕ್ತವಾದಂಥ ವಾತಾವರಣ ಇದೆ. ಇಲ್ಲಿ ಗಂಟೆ ಇಲ್ಲ, ಜಾಗಟೆ ಇಲ್ಲ, ಯಾವುದೂ ಇಲ್ಲ. ಇಲ್ಲಿ ಕೇವಲ ಪ್ರಾರ್ಥನೆಗೆ ಮಾತ್ರ ಅವಕಾಶವನ್ನು ಕಲ್ಪಿಸಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಮೂರ್ತಿಗಳನ್ನ ಪರಮ ಪೂಜ್ಯರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೂರ್ತಿ ಸಂಸ್ಕೃತಿ ಅನ್ನತಕ್ಕಂಥದ್ದು ಇತಿಹಾಸದ ಸ್ಮಾರಕ ಸಂಸ್ಕೃತಿ ಅನ್ನತಕ್ಕಂಥದ್ದು ತಿಳಿದುಕೊಳ್ಬೇಕು. ಉಳಿವಿಯ ಒಳಗಡೆ ಒಂದು ನಂದಿ ಅನ್ನತಕ್ಕಂತಹ ಒಂದು ಶೈವ ಪರಂಪರೆಯ ಒಂದು ಮೂರ್ತಿ ಇದ್ರೂ ಸಹ ಅದು ಇಡೀ ಚನ್ನಬಸವಣ್ಣನ ಇತಿಹಾಸವನ್ನು ಸೃಷ್ಟಿಸುವ ಸ್ಮಾರಕ ಆಯಿತು.
ಸ್ಮಾರಕ ಆಗ್ತದೆ ಅದು. ಬಸವಣ್ಣನವರ ಐಕ್ಯ ಮಂಟಪ ಅಲ್ಲಿ ಇರುವುದರಿಂದ ಅದು ನಮಗೆ ಸ್ಮಾರಕ ಆಗಿ ಗುರುತಿಸ್ತೇವೆ. ಎಲ್ಲಾ ಶರಣರ ಗವಿಗಳು ಇರುವುದರಿಂದ ನಮಗೆ ಸ್ಮಾರಕವಾಗಿ ಪ್ರತಿಬಿಂಬಿಸ್ತದೆ. ಬಸವಣ್ಣರು ಹೇಳಿರ್ತಾರೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಆದ್ರೆ ಸ್ಥಾವರ ಅನ್ನತಕ್ಕಂಥದ್ದು ಇತಿಹಾಸವನ್ನು ಸೃಷ್ಟಿ ಮಾಡ್ತದೆ ಅನ್ನತಕ್ಕಂಥದ್ದನ್ನು ಇನ್ನೊಂದು ಪುನರುತ್ಥಾನದಲ್ಲಿ ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕಾಗ್ತದೆ. ಹಾಗಾಗಿ ಪೂಜ್ಯರು ಮಾಡಿರ್ತಕ್ಕಂಥ ಮೂರ್ತಿಗಳು ಇದು ಇತಿಹಾಸದ ಪ್ರಜ್ಞೆಯನ್ನು ಗುರುತಿಸ್ತದೆ, ಇತಿಹಾಸದ ಹೆಜ್ಜೆಗಳನ್ನು ಗುರುತಿಸ್ತದೆ. ಬಂದವರಿಗೆ ಚನ್ನಬಸವಣ್ಣ ಯಾರು, ಪ್ರಭುದೇವರು ಯಾರು ಅನ್ನತಕ್ಕಂಥ ಇತಿಹಾಸವನ್ನು ವಿವರಿಸ್ತದೆ. ನಿಮಗೆ ನೋಡ್ರಿ, ಇಪ್ಪತ್ನಾಲ್ಕು ಜನ ತೀರ್ಥಂಕರರ ಮೂರ್ತಿಗಳನ್ನ ಬಹಳ ದೊಡ್ಡ ಪರಂಪರೆಗಳನ್ನ ತಂದರು. ಬೌದ್ಧ ಧರ್ಮದ ಸ್ತೂಪಗಳನ್ನ ತರುವುದರ ಮುಖಾಂತರ ಬೌದ್ಧ ಬಿಂಬಗಳಲ್ಲಿ ಒಂದು ಅಮೆಂಡ್ಮೆಂಟ್ ಅನ್ನ ತಂದು ಬೌದ್ಧ ಮೂರ್ತಿಗಳನ್ನ ಮಾಡ್ತಾರೆ. ಹಾಗೆ ನಮ್ಮಲ್ಲಿ ಮೂರ್ತಿ ಸಂಸ್ಕೃತಿ ಇಲ್ಲ ಅನ್ನತಕ್ಕಂಥದನ್ನ ಬಹಳ ಎಚ್ಚರದಿಂದ ನೀವು ಹೇಳಿಸ್ಕೊಳ್ತಾನೆ ಆ ಮೂರ್ತಿಯಿಂದ ಈ ಸಮಾಜದ ಇತಿಹಾಸ ಹೇಗೆ ಉಳಿತದೆ ಅನ್ನತಕ್ಕಂಥದ್ದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಮೂಢನಂಬಿಕೆ ಇಲ್ಲ, ಕಂದಾಚಾರ ಇಲ್ಲ, ಶಿಷ್ಟಾಚಾರ ಇಲ್ಲ, ಯಾವುದೇ ಅಭಿಷೇಕಗಳಿಲ್ಲ, ಯಾವುದೇ ಸಂಪ್ರದಾಯಗಳಿಲ್ಲ. ಅವ್ರು ಹೇಳಿರ್ತಕ್ಕಂಥ ವಚನಗಳನ್ನ ಆಧರಿಸಿ ಬದುಕಲಿಕ್ಕಾಗಿ ಅವ್ರ ನೆನಪು, ನಿಮ್ಮ ನೆನಹಾದಾಗಲೇ ನನಗೆ. ಈಗ ಬಸವಣ್ಣವ್ರ ಫೋಟೋ ನೋಡಿದ ಕೂಡಲೇ ನಮಗೆ ಏನ್ ಅನಿಸುತ್ತೆ? ನಮಗೊಂದು ಭಾವನೆ ಬರುತ್ತೆ. ಆದ್ರೆ ನಿಮ್ಮ ಮನೆಗಳಲ್ಲಿ ಗಮನ ಇಡಬೇಕು. ನಿಮ್ಮ ತಂದೆಯ ಭಾವಚಿತ್ರವನ್ನ ನೀವು ಹಾಕಬಹುದು, ನಿಮ್ಮ ತಂದೆ ಅವರಪ್ಪನ ಭಾವಚಿತ್ರ ಹಾಕ್ಬೋದು. ಆದ್ರೆ ಮೊಮ್ಮಗ ತಂದೆಯನ್ನ ಗೌರವಿಸ್ತಾನೆ ಹೊರತು ಅಜ್ಜನನ್ನ ಗೌರವಿಸೋದಿಲ್ಲ. ಮರಿ ಮೊಮ್ಮಗ ಬಂದು ಅವನೇ ನಾನು ಮನೆ ಕಟ್ಟುವಾಗ ದೊಡ್ಡವರ ಹಿರಿಯರ ಫೋಟೋಗಳೆಲ್ಲ ಹೋಗಿ ಬಿಡುತ್ತದೆ. ಅವನಿಗೆ ಯಾರು ಪ್ರೀತಿ ಇರ್ತಾರೆ ಅವ್ರ ಫೋಟೋ ಹಾಕ್ತಾರೆ. ಆದ್ರೆ ನಿಮ್ಮ ಅಜ್ಜ ನಿಮ್ಮ ಅಪ್ಪ ತಲತಲಾಂತರ ಹಾಕೊಂಡು ಬಂದಿರತಕ್ಕಂಥ ಬಸವಣ್ಣನ ಫೋಟೋನ ಆ ಮನೆಯೊಳಗಡೆ ಯಾರು ತೆಗಿಲಿಕ್ಕಾಗೋದಿಲ್ಲ, ಯಾರ್ಯಾರು ತೆಗಿಲಿಕ್ಕಾಗೋದಿಲ್ಲ. ಮಗನಿಗೆ ತಂದೆ ಬೇಡ ಆಗ್ಬೋದು, ಮೊಮ್ಮಗನಿಗೆ ಅಜ್ಜ ಬೇಡ ಆಗ್ಬೋದು, ಆದ್ರೆ ಮೊಮ್ಮಗನಿಗೆ ಬಸವಣ್ಣನ ಫೋಟೋ ತೆಗಿಯಷ್ಟು ಇದೇ ಇತಿಹಾಸ, ಇದೇ ಧರ್ಮ, ಇದೇ ಪರಂಪರೆ. ಇದನ್ನ ನಾವು ಎಲ್ಲಿವರೆಗೆ ಉಳಿಸ್ಕೊಳ್ತೀವಿ ಅಲ್ಲಿವರೆಗೆ ಇದು ಉಳೀತದೆ. ಅದಕ್ಕಾಗಿ ನಾವು ಹೆಚ್ಚು ಯಾಕಂದ್ರೆ ಬಸವಣ್ಣರ ಭಾವಚಿತ್ರನೇ ಇಡಬೇಕು, ಪ್ರಭುದೇವರ ಭಾವಚಿತ್ರವನ್ನೇ ಇಡಬೇಕು ಅಂತಂದ್ರೆ ವ್ಯಕ್ತಿಗತವಾಗಿ ಅವ್ರಿಗವ್ರಿಗಷ್ಟೇ ಪ್ರೀತಿ ಇರ್ತದೆ. ಆದ್ರೆ ಬಸವಣ್ಣ ನಿಜಗುಣಾನಂದ ಸ್ವಾಮೀಜಿ ಎಲ್ಲಿಗೆ ಬೇಕಾಗ್ತಾನೆ? ಅವರ ವಲಯದವ್ರಿಗೆ ಪ್ರೀತಿ ಮಾಡೋರ್ಗಷ್ಟೇ ಜನರಿಗೆ ಬೇಕಾಗ್ತದೆ. ಆದ್ರೆ ಬಸವಣ್ಣ ಮಾತ್ರ ಎಲ್ಲರಿಗೂ ಬೆಲ್ಲಾದ. ಹಾಗಾಗಿ ಬಸವಣ್ಣನವ್ರದ್ದು ಎಲ್ಲ ಶರಣರ ಮೂರ್ತಿ ಇಟ್ಟಿದ್ದಾರೆ. ಪೂಜ್ಯರ ಶ್ರಮ ಬಹಳ ಇದೆ, ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಇದೇನಿದು ದೊಡ್ಡ ವಿಶೇಷಗಳೇನಲ್ಲ, ಎಲ್ಲ ಸೇರಿದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ಒಳಗೆ ಮುಗಿದೋಗುತ್ತೆ. ಹತ್ತು ಲಕ್ಷ ರೂಪಾಯಿಗೆ ಇದು ಬೆಲೆ ಕಟ್ಟಕ್ಕಾಗೋದಿಲ್ಲ, ಬೆಲೆ ಕಟ್ಟುವಂತ ವಸ್ತುಗಳಲ್ಲ. ಹಾಗಾಗಿ ಮೂರ್ತಿ ಅನ್ನತಕ್ಕಂಥದ್ದು ಇದೆಯಲ್ಲ, ಅಮೂರ್ತದಿಂದ ಮೂರ್ತಿ, ಮೂರ್ತಿಯಿಂದ ಅಮೂರ್ತ ಅನ್ನತಕ್ಕಂಥದ್ದು ತಾತ್ವಿಕ ಸಿದ್ಧಾಂತನೋ, ಸಗುಣದಿಂದ ನಿರ್ಗುಣನೋ, ನಿರ್ಗುಣದಿಂದ ಸಗುಣನೋ, ಅದು ಬೇರೆ ವಿಚಾರ. ಆದ್ರೆ ಇತಿಹಾಸದೊಳಗಡೆ ಮಾತ್ರ ಇಂತಹ ಮೂರ್ತಿ ಸಂಸ್ಕೃತಿಗಳು ಯಾಕೆ ಬರಬೇಕಂದ್ರೆ, ಬುದ್ಧ ಉಳಿದಿರೋದು ಬೌದ್ಧ ಸ್ತೂಪಗಳಿಂದ, ಬುದ್ಧನ ಮೂರ್ತಿಯಿಂದ.
ಜೈನ ಧರ್ಮ ಉಳಿದಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಜನರ ಮೂರ್ತಿಗಳನ್ನು ಇಟ್ಟಿರುವುದರಿಂದ, ಶೈವ ಪರಂಪರೆಗಳು ಈ ದೇಶದಲ್ಲಿ ಉಳಿದಿರ್ತಕ್ಕಂಥದ್ದು ಸ್ಥಾವರ ಲಿಂಗದ ಪರಂಪರೆಯಿಂದ ಹರಪ್ಪ ಮೊಹೆಂಜೊದಾರೋ ಕಾಲದಿಂದ ಉಳ್ಕೊಂಡು ಬಂದಿದೆ. ಹಾಗೆ ಶರಣ ಸಂಸ್ಕೃತಿ ಉಳಿತಕ್ಕಂಥದ್ದು ಲಿಂಗದಿಂದನೂ ಉಳಿಬೇಕು, ಅನುಯಾಯಿಗಳಿಂದನೂ ಉಳಿಬೇಕು, ಸ್ಮಾರಕಗಳಿಂದನೂ. ಈ ದೃಷ್ಟಿಕೋನದಲ್ಲಿ ಪೂಜ್ಯರು ಮಾಡಿದ್ದಾರೆ. ಇದನ್ನೇನು ಸಮರ್ಥನೆಯ ಮಾತು ಅಲ್ಲ ನನ್ನದು, ಅಥವಾ ಸಂದರ್ಭೋಚಿತವಾದಂಥ ವಿಚಾರಧಾರೆ ಅಲ್ಲ, ಇತಿಹಾಸದ ಪ್ರಜ್ಞೆ ಸಮರ್ಥನೆ ಅಂತ. ಇದು ಸಮರ್ಥನೆಯ ಮಾತುಗಳೇನತಕ್ಕಂಥದ್ದು, ಇತಿಹಾಸದ ಪ್ರಜ್ಞೆ ಅನ್ನತಕ್ಕಂಥದ್ದನ್ನು ಹೇಳ್ತಾ ತಾವೆಲ್ಲರೂ ಇದನ್ನು ಗೌರವಿಸಬೇಕು. ನಿಮ್ಮ ಮಕ್ಕಳಿಗೆ ಹೋಗುವಾಗ ಏನು ಹೇಳಿ ಹೋಗ್ಬೇಕು ಅಂತಂದ್ರೆ, ನನ್ನ ಫೋಟೋ ಹಾಕೋದಿದ್ರು ಪರವಾಗಿಲ್ಲಪ್ಪ, ಬಸವಣ್ಣನ ಫೋಟೋ ಮಾತ್ರ ಮನೆಯಲ್ಲಿ, ನನ್ನ ಫೋಟೋ ಹಾಕದಿದ್ರು ಪರವಾಗಿಲ್ಲ,
ಭಕ್ತಿ ಮಂಟಪದ ಉದ್ಘಾಟನೆ,
ಇದು ಕಲಿಸುವಂತ ವ್ಯವಸ್ಥೆ. ಹಾಗಾಗಿ ಈ ವಿಷಯದೊಳಗಡೆ.
ಪರಿಷಕಟ್ಟೆಯಲ್ಲಿ ವಚನ ಗ್ರಂಥ ಪಾರಾಯಣ.